Hi friends, welcome back to my channel. ಇವತ್ತು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಫ್ಲವರ್ ಡಿಸೈನ್ನ ತೊಗೊಂಡು ಬಂದಿದ್ದೀನಿ. ಸೊ ಸ್ವಲ್ಪ ಕೂಡ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಆರು ಎಳೆ ದಾರ ತೊಗೊಂಡಿದ್ದೀನಿ. Needle as usually ten zero point seven five M M. So ಫಸ್ಟಿಗೆ ನಾನಿಲ್ಲಿ ಲಾಕ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಸೀದಾ ಸೈಡಿಂದ ಲಾಕ್ ಮಾಡ್ಕೊಳ್ಳಿ, ಅಂದರೆ ರೈಟ್ ಸೈಡಿಂದ. ಸೊ ಲಾಕ್ ಮಾಡ್ಕೊಂಡ್ಮೇಲೆ ಎರಡು ಚೈನ್ ಹಾಕ್ಕೊಂಡಿದ್ದೀನಿ. ಎರಡು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸತಿ ದಾರನ ತಗೊಂಡು ಬಟ್ಟೆಗೆ ಹಾಕಿ ದಾರನ ಎಳೆದಿದ್ದೀನಿ. ಈಗ ನನಗೆ ಮೂರು ದಾರ ಇದೆ. ಎರಡು ದಾರದಿಂದ ಒಂದು ಸತಿ ಎಳ್ಕೊತೀನಿ, ಮತ್ತೆ ಎರಡು ದಾರದಿಂದ ಒಂದು ಸತಿ ಎಳ್ಕೊತೀನಿ. ಇದು ಡಬಲ್ ಕ್ರೋಶ ಕಂಬ. ಸೊ ಮತ್ತೆ ಇಲ್ಲಿ ಮೂರು ಚೈನ್ ಹಾಕ್ಕೋಬೇಕು. ಮೂರು ಚೈನ್ ಹಾಕೊಂಡು ಇಲ್ಲಿ ಡಬಲ್ ಕ್ರೋಶ ಕಂಬ ಮತ್ತೆ ಎರಡು ಚೈನ್ ಹಾಕಿದ್ರಲ್ಲ, ಅಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ಲ ಫ್ರೆಂಡ್ಸ್, ಆ ಗ್ಯಾಪಲ್ಲಿ ಮೂರು ಚೈನ್ ಏನು ಹಾಕೊಂಡಿದ್ರಿ ಅದನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಪಿಕಾಟ್ ರೀತಿ ರೆಡಿ ಆಗುತ್ತೆ. ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರನ ಸುತ್ಕೊಂಡು ಒನ್ ಪಾಯಿಂಟ್ ಪಕ್ಕದಲ್ಲಿ ದಾರನ ಎಳ್ಕೊತಾ ಇದ್ದೀನಿ ಹಿಂದೆಯಿಂದ. ಸೊ ನನಗಿಲ್ಲಿ ಮೂರು ದಾರ ಇದೆ, ನೋಡ್ತಾ ಇರ್ಬೋದು, ಮೂರು ದಾರ ಇದೆ. ಎರಡು ದಾರದಿಂದ ಒಂದು ಮಾಡಬೇಕು, ಮತ್ತೆ ಎರಡು ದಾರದಿಂದ ಒಂದು ಮಾಡಬೇಕು. ಸೊ ಡಬಲ್ ಕ್ರೋಶ ಕಂಬ ಆಯಿತು. ಈಗ ಒಂದು ಎರಡು ಮೂರು ಚೈನ್ ಹಾಕ್ಕೊಂಡು ಮತ್ತೆ ಡಬಲ್ ಕ್ರೋಶ ಕಂಬ ಮಾಡಿದ್ವಲ್ಲ, ಆ ಮಧ್ಯದಲ್ಲಿ ಗ್ಯಾಪ್ ಇದೆ. ಸೊ ಆ ಗ್ಯಾಪಲ್ಲಿ ಹೋಗಿ ಇದನ್ನ ಲಾಕ್ ಮಾಡ್ಕೋಬೇಕು. ಇಲ್ಲಿ ಒಂದು ಪಿಕಾಟ್ ರೀತಿ ರೆಡಿ ಆಗುತ್ತೆ. ಸೊ ಇದು ಎಲ್ರಿಗೂ ಅಲ್ಲ, ಬಿಗಿನರ್ಸ್ ನೋಡ್ಕೊಳ್ಳಿ ಅಂತ ಸ್ವಲ್ಪ ನಿಧಾನಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಮತ್ತೆ ನೀಡಲ್ ಮೇಲೆ ದಾರನ ತಗೊಂಡಿದ್ದೀನಿ. ಒಂದು ಪಾಯಿಂಟ್ ಪಕ್ಕದಲ್ಲಿ ನಾನಿದನ್ನ ಬಟ್ಟೆಗೆ ಚುಚ್ಚಿ ಹಿಂದೆಯಿಂದ ದಾರನ ಎಳ್ಕೊಂಡಿದ್ದೀನಿ. ಮೂರು ದಾರ ಇದೆ. ಸೊ ಎರಡು ದಾರದಿಂದ ಒಂದು ಮಾಡ್ತಾ ಇದ್ದೀನಿ, ಮತ್ತೆ ಎರಡು ದಾರದಿಂದ ಒಂದು ಮಾಡ್ಕೊಂಡಿದ್ದೀನಿ. ಈಗ ಮೂರು ಚೈನ್ ಹಾಕೋಬೇಕು. ಒಂದು ಎರಡು ಮೂರು ಚೈನ್ ಹಾಕೊಂಡು ಏನು ನಾವು ಡಬಲ್ ಕ್ರೋಶ ಕಂಬ ಮಾಡಿದ್ರಿ ಆ ಕಂಬದ ಮಧ್ಯದಲ್ಲಿ ಗ್ಯಾಪ್ ಇದೆ, ಆ ಗ್ಯಾಪಲ್ಲಿ ಇದನ್ನ ಲಾಕ್ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಪಿಕಾಟ್ ಬರ್ತಾ ಹೋಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಸೊ ನಿಧಾನಕ್ಕೆ ನೋಡಿ ಕಲ್ತ್ಕೊಳ್ಳಿ. ಈ ವಿಡಿಯೋ ತುಂಬ ಫಾಸ್ಟ್ ಆಯಿತು ಅಂತಂದರೆ ಮೇಲ್ಗಡೆ ಆಪ್ಷನ್ ಇದೆ, ಸ್ಲೋ ಮಾಡ್ಕೋಬೋದು, ಫಾಸ್ಟ್ ಮಾಡ್ಕೋಬೋದು. ಸೊ ಆ ರೀತಿ ನಿಮಗೆ ಏನು ಅನುಕೂಲ ಆಗುತ್ತೆ ಆ ರೀತಿ ವಿಡಿಯೋನ ನೋಡಿ ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಸೊ ಈಗ ಮೂರು ಚೈನ್ ಹಾಕಿ ಮತ್ತೆ ಆ ಎರಡು ಏನು ನಾವು ಡಬಲ್ ಕ್ರೋಶ ಮಾಡಿದ್ರಿ ಆ ಗ್ಯಾಪಲ್ಲಿ ಇದನ್ನ ಲಾಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾಲ್ಕು ಪಿಕಾಟ್ ಆಯಿತು. ಈಗ ಫ್ರೆಂಡ್ಸ್ ಇಲ್ಲಿ ಒಂದು ಎರಡು ಮೂರು ಚೈನ್ ಹಾಕೊಂಡಿದ್ದೀನಿ ಕುಚ್ಚು ಕಟ್ಕೊಳ್ಳೋದಕ್ಕೆ. ಸೊ ಮೂರು ಚೈನ್ ಹಾಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಇದು ಮೂರು ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ನೋಡಿ. ಒಂದು ಪಾಯಿಂಟ್ ಬೇಕಾದ್ರೆ ಒಳಗೇನೆ ಹಾಕೊಳ್ಳಿ, ಎಳೆದಂತೂ ಹಾಕೋಬೇಡಿ, ಡಿಸೈನ್ ಸುಕ್ಕಾಗ್ಬಿಡುತ್ತೆ. ಸೊ ದಾರನ ಮೇಲೆ ತೆಗೆದು ಎರಡರಿಂದ ಒಂದು ಮಾಡಬೇಕು ದಾರನ, ಮತ್ತೆ ಎರಡರಿಂದ ಒಂದ್ ಸತಿ ದಾರನ ಎಳ್ಕೋಬೇಕು. ಸೊ ಈಗ ಎಳ್ಕೊಂಡ್ಮೇಲೆ ಈಗ ಮೂರು ಚೈನ್ ಹಾಕೋಬೇಕು ಫ್ರೆಂಡ್ಸ್. ಸಾರಿ, ಇಲ್ಲಿ ಒಂದು ದಾರ ಬಿಟ್ಟಿದೆ. ಆರು ಎಳೆ ದಾರ ಅಲ್ವಾ ಫ್ರೆಂಡ್ಸ್, ಈ ರೀತಿ ಆಗ್ತಾ ಇರುತ್ತೆ.
ಸೊ ಈಗ ಒಂದು, ಎರಡು, ಮೂರು ಚೈನ್ ಹಾಕೊಂಡು ಮತ್ತೆ ಪಿಕಾಟ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಡಬಲ್ ಕ್ರೋಶ ಮಧ್ಯದಲ್ಲಿ ಏನು ಗ್ಯಾಪ್ ಇದೆ ಆ ಗ್ಯಾಪಲ್ಲಿ ಇದನ್ನ ಲಾಕ್ ಮಾಡ್ಕೊಳ್ಳೋಣ. ಸೊ ಲಾಕ್ ಆಯಿತು. ಈಗ ಮತ್ತೆ ನೀಡಲ್ ಮೇಲೆ ದಾರ ತಗೋತಾ ಇದ್ದೀನಿ. ಒಂದು ಪಾಯಿಂಟ್ನ ಬಿಟ್ಟು ಪಕ್ಕದಲ್ಲೇ ಇನ್ನೊಂದು ಡಬಲ್ ಕ್ರೋಶ ಕಂಬ ಮಾಡ್ಕೋಬೇಕು. ಸೊ ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕುಚ್ಚು ರಿಲೇಟೆಡ್ ವಿಡಿಯೋಸ್ ತುಂಬಾನೇ ಹಾಕಿದ್ದೀನಿ, ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಹೋಗಿ ಒಂದ್ಸತಿ ಚೆಕ್ ಮಾಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋದ ಪ್ರತಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಫ್ರೆಂಡ್ಸ್. ಎಲ್ರಿಗಿನ್ನ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಸೊ ಲೇಟೆಸ್ಟ್ ಡಿಸೈನ್ ಏನೇ ನಾನು ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಎಲ್ರಿಗಿನ್ನ ಮೊದಲು ವಿಡಿಯೋನ ನೋಡ್ಬೋದು. ಅದಕ್ಕೋಸ್ಕರ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಈಗ ಪಿಕಾಟ್ನ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಮೂರು ಪಿಕಾಟ್ ಆಯಿತು. ಸೊ ಮತ್ತೆ ನೀಡಲ್ ಮೇಲೆ ದಾರ ತಗೋತಾ ಇದ್ದೀನಿ. ಒಂದು ಪಾಯಿಂಟ್ ಸೈಡ್ಗೆ ಬಟ್ಟೆಗೆ ಚುಚ್ಚಿ ಲಾಕ್ ಮಾಡ್ಕೊಂಡು, ಅಂದ್ರೆ ಬಟ್ಟೆಗೆ ಚುಚ್ಚಿ ದಾರನ ಎಳ್ಕೊಂಡು ಎರಡರಿಂದ ಒಂದ್ಸತಿ ದಾರನ ಎಳ್ಕೋಬೇಕು, ಮತ್ತೆ ಎರಡರಿಂದ ಒಂದ್ಸತಿ ದಾರನ ಎಳ್ಕೋಬೇಕು. ಮೂರು ಚೈನ್ ಹಾಕೊಳ್ಳಿ. ಇಲ್ಲಿ ಮೂರು ಚೈನ್ ಹಾಕೊಂಡು ನಾವೇನು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿದ್ರಿ ಆ ಕಂಬದ ಮಧ್ಯದಲ್ಲಿ ಗ್ಯಾಪ್ ಇದೆ, ಅಂದ್ರೆ ಪಕ್ಕದಲ್ಲಿ ಗ್ಯಾಪ್ ಇದೆ, ಆ ಗ್ಯಾಪ್ ಅಲ್ಲಿ ಮೂರು ಚೈನ್ ಏನ್ ಹಾಕೊಂಡಿರ್ತೀವಿ ಅದನ್ನ ಲಾಕ್ ಮಾಡ್ಕೋಬೇಕು. ಅದನ್ನ ಲಾಕ್ ಮಾಡ್ಕೊಂಡ್ರೆ ಅಲ್ಲಿ ಒಂದು ಪಿಕಾಟ್ ರೀತಿ ಆಗುತ್ತೆ. ಸೊ ಆ ಪಿಕಾಟ್ ನಮ್ಗೆ ಬೇಕು ಅಂತಾನೆ ಲಾಕ್ ಮಾಡ್ಕೊಳ್ಳೋದು. ಸೊ ಈಗ ಇಲ್ಲಿ ದಾರನ ಸ್ವಲ್ಪ ಮೇಲೆ ತಗೊಂಡಿದ್ದೀನಿ. ಮೇಲೆ ತಗೊಂಡು ಇಲ್ಲಿ ಒಂದು ಬೀಡ್ನ ಇನ್ಸರ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಸೊ ಇದು four M M round bead, ಇದೇ ಹಾಕೋಬೇಕು ಅಂತ ಏನೂ ಇಲ್ಲ. ಸೊ ನಿಮ್ಗೆ ಯಾವ ಬೀಡ್ ಇಷ್ಟ ಆಗುತ್ತೋ ಆ ಬೀಡ್ನ ಕೂಡ ಇನ್ಸರ್ಟ್ ಮಾಡ್ಕೋಬಹುದು. ನಾನಿಲ್ಲಿ ಬೀಡ್ ಲಾಕ್ ಮಾಡ್ಕೊಂಡಿಲ್ಲ, ಬಿಗಿನರ್ಸ್ ಇದ್ರೆ ಬೀಡ್ ಲಾಕ್ ಮಾಡ್ಕೊಂಡು ಆಮೇಲೆ ನೀಡಲ್ ಮೇಲೆ ದಾರನ ಸುತ್ಕೊಳ್ಳಿ. ನಾನು ಲಾಕ್ ಮಾಡ್ ಬೀಡ್ನ ಲಾಕ್ ಮಾಡ್ಕೊಂಡಲೇನೆ ನೀಡಲ್ ಮೇಲೆ ದಾರನ ಸುತ್ಕೊಂಡು ಬಟ್ಟೆಗೆ ಲಾಕ್ ಬಟ್ಟೆಗೆ ಹಾಕಿ ಎಳೆದು ಇಲ್ಲಿ ನಾನು ಡಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಎರಡರಿಂದ ಒಂದ್ಸತಿ, ಮತ್ತೆ ಎರಡರಿಂದ ಒಂದ್ಸತಿ. ಸೊ ನೋಡಿ ಬೀಡ್ ಈ ತರ ಕೂತಿದೆ. ಈಗ ಇಲ್ಲಿ ಚೈನ್ ಹಾಕೋತೀನಿ ಮತ್ತೆ ನಾನು ಮೂರು ಚೈನ್ ಹಾಕೊಂಡು ಏನು ನಾವು ಬೀಡ್ ಹಾಕಿದ್ರಿ ಆ ಕಂಬಕ್ಕೆ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಡಿಸೈನ್ ಈ ತರ ಬರುತ್ತೆ. ಒಂದು ಕಡೆ ಕುಚ್ಚು ಹಾಕ್ತೀನಿ, ಒಂದು ಕಡೆ ಬೀಡ್ ಹಾಕೋತೀನಿ. ನಿಮ್ಗೆ ಬೇಕು ಅಂತಂದ್ರೆ ಎಲ್ಲ ಕಡೆಗೂ ಕುಚ್ಚನ್ನೇ ಹಾಕೋಬಹುದು, ಅಥವಾ ಬೇಡ ನಮ್ಗೆ ಕುಚ್ಚು ಬೇಡ ಅಂದ್ರೆ ನಾಲ್ಕು ಪಿಕಾಟ್ಸ್ ಆದ್ಮೇಲೆ ಒಂದು ಬೀಡ್ನ ನೀವು ಇನ್ಸರ್ಟ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ಪೂರ್ತಿ ಬೀಡ್ ಬೀಡ್ ಪಕ್ಕ ಕ್ರೋಶೆಟ್ನ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್, ವಿಡಿಯೋ ತುಂಬಾ ಲಾಂಗ್ ಆಗ್ಬಿಡುತ್ತೆ. ಸೊ ನಾನಿಲ್ಲಿ ಕ್ರೋಶೆಟ್ನ ಹಾಕಿ ನೆಕ್ಸ್ಟ್ ಡಿಸೈನ್ಗೆ ಹೇಗೆ ಹೋಗೋದು ಹೇಗೆ ಹಾಕೋದು ಅಂತ ನಾನು ಮುಂದೆ ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ಇಲ್ಲಿ ನಾನು ಬೀಡ್ ಆದ್ಮೇಲೆ ಐದು ಪಿಕಾಟ್ಸ್ನ ಹಾಕೊಂಡಿದ್ದೀನಿ. ಬೀಡ್ಗೂ ಮೊದಲು ನಾಲ್ಕು ಪಿಕಾಟ್ ಇದೆ. ಸೊ ಬೀಡ್ ಆದ್ಮೇಲೆ ಐದು ಪಿಕಾಟ್ ಹಾಕೊಂಡಿದ್ದೀನಿ. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಈಗ ದಾರನ ಸ್ವಲ್ಪ ಮೇಲೆ ತೆಗೆದು ಸ್ವಲ್ಪ ದೊಡ್ಡದು ಅಂದ್ರೆ ಫೈವ್ ಎಮ್ ಎಮ್ ರೌಂಡ್ ಬೀಡ್ನ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಬೀಡ್ನ ಇನ್ಸರ್ಟ್ ಮಾಡಿಕೊಂಡು ಇಲ್ಲಿ ನಾನು ಬೀಡ್ನ ಲಾಕ್ ಮಾಡ್ಕೊತೀನಿ. ಸೊ ಬೀಡ್ ಲಾಕ್ ಮಾಡ್ಕೊಂಡ್ಮೇಲೆ ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಕರೆಕ್ಟಾಗಿ ನೋಡ್ತೀನಿ, ಅದು ಬೀಡ್ ಎಷ್ಟು ಸ್ಪೇಸಲ್ಲೇ ಕುತ್ಕೊಳ್ಳುತ್ತೆ ಅಂತ ನೋಡಿ ನಾನು ಬಟ್ಟೆಗೆ ಚುಚ್ಚಿ ನೋಡಿ ಈ ರೀತಿ ಬೀಡ್ ಎಷ್ಟು ಸೈಜ್ ಇದೆ, ಎಷ್ಟಕ್ಕೆ ಬೇಕಾಗತ್ತೆ ಜಾಗ ಅಂತ ನೋಡಿ ಬಟ್ಟೆಗೆ ಇದನ್ನ ಡಬಲ್ ಕ್ರೋಶನ ಮಾಡ್ಕೊತೀನಿ. ಸೊ ಎರಡರಿಂದ ಒಂದ್ಸತಿ ದಾರ ಎಳ್ಕೊಂಡು ಮತ್ತೆ ಎರಡರಿಂದ ಒಂದ್ಸತಿ ದಾರನ ಎಳ್ಕೊತೀನಿ. ಈಗ ನಾನಿಲ್ಲಿ ಚೈನ್ ಹಾಕೋತಾ ಇದ್ದೀನಿ. ಎರಡು, ಮೂರು, ನಾಲ್ಕು, ಐದು, ಆರು, ಆರು ಚೈನ್ ಹಾಕೊಂಡು ಈಗ ಗಮನ ಇಟ್ಟು ನೋಡಿ ಫ್ರೆಂಡ್ಸ್, ಡಿಸೈನ್ನ ಹಿಂದೆ ತಿರುಗಿಸಿದ್ದೀನಿ. ಹಿಂದೆ ತಿರುಗಿಸಿ ಬೀಡ್ ಪಕ್ಕ ಕ್ರೋಶೆಟ್ ಇದೆ ಅಲ್ಲ, ಆ ಕ್ರೋಶೆಟ್ ಮಧ್ಯದಲ್ಲಿ ನಾನೇನು ತೋರಿಸ್ತಾ ಇದ್ದೀನಿ ಆ ಗ್ಯಾಪ್ ಅಲ್ಲಿ ಇದನ್ನ ಈ ರೀತಿ ಲಾಕ್ ಮಾಡ್ಕೋಬೇಕು. ಸೊ ನೋಡಿ, ನಾನೀಗ ಲಾಕ್ ಮಾಡ್ಕೊಂಡೆ. ಸೊ ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸೊ ಬೀಡ್ ಪಕ್ಕ ಗ್ಯಾಪ್ ಇರುತ್ತೆ, ಆ ಕ್ರೋಶೆಟ್ ಕ್ರೋಶೆಟ್ ಆ ಕಡೆ ಈ ಕಡೆ ಗ್ಯಾಪ್ ಇರುತ್ತಲ್ಲ, ಆ ಕ್ರೋಶೆಟ್ ಒಳಗಡೆ ಅದನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ನಾನೀಗ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡ್ಕೊಂಡು ಸೀದಾ ಸೈಡ್ಗೆ ತಿರುಗಿಸ್ಕೋತಾ ಇದ್ದೀನಿ. ಆ ನಾವೇನು ಆರು ಚೈನ್ ಹಾಕಿದ್ರೆ ಅದು ಬೀಡ್ನ ಕೆಳಗೆ ಬರುತ್ತೆ, ಆ ರೀತಿ ನಾವು ಕ್ರೋಶೆಟ್ ಮಧ್ಯದಲ್ಲಿ ಲಾಕ್ ಮಾಡೋದ್ರಿಂದ. ಸೊ ಈಗ ನಾನು ಮತ್ತೆ ಆರು ಚೈನ್ ಹಾಕೋಬೇಕು. ಒಂದು, ಎರಡು, ಮೂರು, ಮೂ ನಾಲ್ಕು, ಐದು, ಆರು. ಸೊ ಮತ್ತೆ ಆರು ಚೈನ್ ಹಾಕೊಂಡು ಇಲ್ಲಿ ನೋಡಿ ಬೀಡ್ ಪಕ್ಕದಲ್ಲೇ, ಸೊ ಬೀಡ್ ಪಕ್ಕನೇ ನಾನು ಇಲ್ಲಿ ಗ್ಯಾಪ್ ಇದೆ ಬೀಡ್ ಪಕ್ಕ, ಆ ಗ್ಯಾಪಲ್ಲಿ ಈ ಆರು ಚೈನ್ನ ಲಾಕ್ ಮಾಡ್ಕೋತೀನಿ. ಸೊ ಸಾರಿ ಫ್ರೆಂಡ್ಸ್, ಇಲ್ಲಿ ಮತ್ತೆ ದಾರ ಮಿಸ್ ಆಯಿತು. ಸೊ ಇಲ್ಲಿ ಲಾಕ್ ಮಾಡಿಕೊಂಡೆ. ಸೊ ಈಗ ನಮಗೆ ಇದು ರೌಂಡ್ ಆಗಿ ಬಂದಿದೆ. ಆರು ಚೈನು ಮೇಲೆ ಆರು ಚೈನು ಕೆಳಗಡೆ ನೋಡಿ ಬೀಡ್ ಮೇಲೆ ಸರ್ಕಲ್ ತರ ಫಾರ್ಮ್ ಆಗಿದೆ ಚೈನ್ಸು.
ಸೊ ಈಗ ಡಿಸೈನ್ನ ಉಲ್ಟಾ ತಿರುಗಿಸ್ಕೊಂಡು ಕೆಳಗಡೆ ಏನು ಆರು ಚೈನ್ ಇತ್ತು ಅಲ್ಲಿಗೆ ಫಸ್ಟು ನಾನು ಕಂಬಗಳನ್ನ ಹಾಕೋತೀನಿ. ಕಂಬ ಹಾಕೊಳ್ಳೋಕೆ ಎರಡು ಚೈನ್ ಹಾಕೊಂಡು ನೀಡಲ್ ಮೇಲೆ ಒಂದು ಸತಿ ದಾರನ ಸುತ್ಕೊಂಡು ಆರು ಚೈನ್ ಏನು ಹಾಕೊಂಡಿದ್ರಿ ಆ ಗ್ಯಾಪ್ ಅಂದ್ರೆ ಬೀಡ್ ಕೆಳಗಡೆ ಗ್ಯಾಪ್ ಇದೆ ಅಲ್ಲ, ಸೊ ಆ ಗ್ಯಾಪ್ ಅಲ್ಲಿ ಡಬಲ್ ಕ್ರೋಶ ಕಂಬನ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಫ್ಲವರ್ ಡಿಸೈನು ಫ್ರೆಂಡ್ಸ್, ಇದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ಒಂದ್ಸತಿ. ಸೊ ಎರಡರಿಂದ ಒಂದ್ಸತಿ ದಾರ ಎಳ್ಕೋಬೇಕು, ಮತ್ತೆ ಎರಡರಿಂದ ಒಂದ್ಸತಿ ದಾರನ ಎಳ್ಕೋಬೇಕು. ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರನ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗೆದು ಎರಡು ಲೂಪಿಂದ ಒಂದ್ಸತಿ ಎಳ್ಕೊಳ್ಳಿ, ಮತ್ತೆರಡು ಲೂಪಿಂದ ಒಂದ್ಸತಿ ಎಳ್ಕೋಬೇಕು. ಸೊ ಈಗ ಮತ್ತೆ ನೀಡಲ್ ಮೇಲೆ ದಾರನ ತಗೊಂಡಿದ್ದೀನಿ, ಗ್ಯಾಪಲ್ಲಿ ಹಾಕಿ ದಾರ ತೆಗೆದಿದ್ದೀನಿ, ಎರಡು ಲೂಪಿಂದ ಒಂದ್ಸತಿ ಎಳ್ಕೊಂಡಿದ್ದೀನಿ, ಮತ್ತೆರಡು ಲೂಪಿಂದ ಒಂದ್ಸತಿ ಎಳ್ಕೊಂಡಿದ್ದೀನಿ. ಈಗ ಎರಡು ಚೈನ್ ಹಾಕೋಬೇಕು ಫ್ರೆಂಡ್ಸ್. ಸೊ ಎರಡು ಚೈನ್ ಹಾಕೊಂಡು ಅದನ್ನ ಅದೇ ಆರು ಚೈನಿನ ಗ್ಯಾಪ್ ಒಳಗಡೆ ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಲಾಕ್ನ ಮಾಡ್ಕೊಂಡು ಮತ್ತೆ ಇಲ್ಲಿ ಎರಡು ಚೈನ್ ಹಾಕೋತಾ ಇದ್ದೀನಿ. ಎರಡು ಚೈನ್ ಹಾಕೊಂಡು ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರನ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗೆದು ಎರಡರಿಂದ ಒಂದ್ ಸತಿ ಮತ್ತೆ ಎರಡರಿಂದ ಒಂದ್ ಸತಿ ದಾರನ ಆಚೆ ಎಳ್ಕೊತಾ ಇದ್ದೀನಿ. ಮತ್ತೆ ನೀಡಲ್ ಮೇಲೆ ಒಂದು ಸತಿ ದಾರ ತಗೋಬೇಕು, ಗ್ಯಾಪಲ್ಲಿ ಹಾಕಿ ದಾರ ತೆಗಿಬೇಕು, ಎರಡರಿಂದ ಒಂದ್ ಸತಿ ಎರಡರಿಂದ ಒಂದ್ ಸತಿ ದಾರನ ಎಳ್ಕೋಬೇಕು. ಇದೇ ರೀತಿ ಮೂರು ಸತಿ ಡಬಲ್ ಕ್ರೋಶ ಕಂಬ ಬರಬೇಕು. ಅದಾದ್ಮೇಲೆ ಮತ್ತೆ ಎರಡು ಚೈನ್ ಹಾಕಿ ಅದನ್ನ ಲಾಕ್ ಮಾಡಿ ತಿರ್ಗಾ ನೆಕ್ಸ್ಟ್ ಪೆಟಲ್ ಹೋಗುವಾಗ ಮತ್ತೆ ಎರಡು ಚೈನ್ ಹಾಕಿ ಅದಾದ್ಮೇಲೆ ಮತ್ತೆ ಮೂರು ಡಬಲ್ ಕ್ರೋಶನ ಮಾಡ್ಕೋಬೇಕು. ಇಲ್ಲಿ ಕನ್ಫ್ಯೂಸ್ ಆಗಬೇಡಿ ಫ್ರೆಂಡ್ಸ್. ಸೊ ಎರಡು ಚೈನ್ ಹಾಕಿ ಇಲ್ಲಿಗೆ ಫಸ್ಟ್ಗೆ ಲಾಕ್ ಮಾಡ್ಕೊಂಡು ಈ ಡಿಸೈನ್ ಅಂದ್ರೆ ಏನಿದೆ ಆ ಪೆಟಲ್ದು ಆ ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಈಗ ನೆಕ್ಸ್ಟ್ ಪೆಟಲ್ ಸ್ಟಾರ್ಟ್ ಮಾಡೋಕ್ಕೆ ಮತ್ತೆ ಎರಡು ಚೈನ್ ಹಾಕೊಂಡಿದ್ದೀನಿ. ಎರಡು ಚೈನ್ ಹಾಕೊಂಡು ದಾ ನೀಡಲ್ ಮೇಲೆ ಒಂದು ಸತಿ ದಾರ ತಗೊಂಡು ಗ್ಯಾಪಲ್ಲಿ ಹಾಕಿ ದಾರ ತೆಗೆದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಮೂರು ಡಬಲ್ ಕ್ರೋಶ ಬರಬೇಕು ಮತ್ತೆ ಅದಾದ್ಮೇಲೆ ಎರಡು ಚೈನ್ ಹಾಕೊಂಡು ಆ ಪೆಟಲ್ನ ಕಂಪ್ಲೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ನೋಡಿ, ನಾನಿಲ್ಲಿ ಎರಡು ಚೈನ್ ಹಾಕೊಂಡು ಲಾಕ್ನ ಮಾಡ್ಕೊತಾ ಇದ್ದೀನಿ. ಎರಡು ಚೈನ್ ಹಾಕ್ಕೊಂಡೆ. ಈಗ ಲಾಕ್ನ ಮಾಡಿಕೊಂಡು ಈ ಆಫ್ ಏನಿದೆ ಆ ಫ್ಲವರ್ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ಆಫ್ ಕಂಪ್ಲೀಟ್ ಆಗಿದೆ. ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ. ಸೊ ಈಗ ನೆಕ್ಸ್ಟ್ ಆಫ್ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ ಮತ್ತೆ ಎರಡು ಚೈನ್ ಹಾಕೋಬೇಕು. ನೀಡಲ್ ಮೇಲೆ ದಾರ ತಗೊಂಡು ಆರು ಚೈನಿನ ಗ್ಯಾಪಲ್ಲಿ ಹಾಕಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ಮೂರು ಡಬಲ್ ಕ್ರೋಶ ಬರಬೇಕು. ಸೊ ಒಂದು, ಎರಡು, ಮೂರು. ಮೂರು ಡಬಲ್ ಕ್ರೋಶ ಆದ್ಮೇಲೆ ಎರಡು ಚೈನ್ ಹಾಕ್ಕೊಳ್ಳಿ. ಎರಡು ಚೈನ್ ಹಾಕೊಂಡು ಅದೇ ಆರು ಚೈನಿನ ಗ್ಯಾಪಿಗೆ ಲಾಕ್ನ ಮಾಡ್ಕೊಳ್ಳಿ. ಇದು ಒಂದು ಎಲೆ ಥರ ಫಾರ್ಮ್ ಆಗಿದೆ ಫ್ಲವರಲ್ಲಿ. ಸೊ ಮತ್ತೆ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಕ್ಕೆ ಮತ್ತೆ ಎರಡು ಚೈನ್ ಹಾಕ್ಕೊಂಡು ಸೇಮ್ ಪ್ರೊಸೀಜರು ಫ್ರೆಂಡ್ಸ್, ಆರು ಚೈನಿನ ಗ್ಯಾಪಲ್ಲಿ ಹಾಕಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ಒಟ್ಟು ಮೂರು ಡಬಲ್ ಕ್ರೋಶನ ಮಾಡ್ಕೋಬೇಕು. ಸೊ ಡಬಲ್ ಕ್ರೋಶ ಮಾಡೋಕ್ಕೆ ಗೊತ್ತಿಲ್ಲದಲ್ಲೇ ಇರೋರು ನೀಡಲ್ ಮೇಲೆ ಒಂದು ಸತಿ ದಾರ ತಗೊಳ್ಳಿ, ಗ್ಯಾಪಲ್ಲಿ ಹಾಕಿ ದಾರನ ಎಳೆದ್ರೆ ನಮಗೆ ನೀಡಲ್ ಮೇಲೆ ಮೂರು ದಾರ ಇರುತ್ತೆ. ಮೊದಲಿಗೆ ಫಸ್ಟ್ ಎರಡು ದಾರನ ಒಂದು ಮಾಡ್ಕೋಬೇಕು, ಆಮೇಲೆ ಇನ್ನೆರಡು ದಾರನ ಒಂದು ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನ ಡಬಲ್ ಕ್ರೋಶ ಅಂತ ಕರೀತಾರೆ. ಸೊ ನಾನಿಲ್ಲಿ ಎರಡು ಚೈನ್ ಹಾಕೊಂಡು ಲಾಕ್ನ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಎರಡು ಚೈನ್ ಹಾಕೋತಾ ಇದ್ದೀನಿ. ಎರಡು ಚೈನ್ ಹಾಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಡಬಲ್ ಕ್ರೋಶನ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮೊದಲನೇ ಡಬಲ್ ಕ್ರೋಶ ಕಂಬ, ಎರಡನೇ ಡಬಲ್ ಕ್ರೋಶ ಕಂಬ, ಮೂರನೇ ಡಬಲ್ ಕ್ರೋಶ ಕಂಬ. ಸೊ ಮೂರು ಡಬಲ್ ಕ್ರೋಶ ಆದ್ಮೇಲೆ ಮತ್ತೆ ಎರಡು ಚೈನ್ ಹಾಕೊಂಡು ಡಿಸೈನ್ನ ಲಾಕ್ ಮಾಡ್ಕೋಬೇಕು. ಸೊ ಲಾಕ್ ಆಯ್ತು ಫ್ರೆಂಡ್ಸ್. ನೋಡಿ ಫ್ಲವರ್ ಈ ರೀತಿ ಬಂದಿದೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಅಷ್ಟೇ ಹೇಳ್ಬೋದು. ವಿಡಿಯೋದಲ್ಲಿ ಈ ರೀತಿ ಇದೆ, ಹಾಗೆ ನೋಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ನೋಡಿ ಈ ರೀತಿ ಬಂದಿದೆ. ಈಗ ಇಂಪಾರ್ಟೆಂಟು, ನಾವು ಏನು ಬೀಡ್ ಹಾಕುವಾಗ ಒಂದು ಡಬಲ್ ಕ್ರೋಶ ಕಂಬ ಮಾಡಿದ್ವಿ, ಆ ಡಬಲ್ ಕ್ರೋಶ ಕಂಬಕ್ಕೆ ಇದನ್ನ ಲಾಕ್ ಮಾಡ್ಬೇಕು. ಯಾಕಂದ್ರೆ ಆ ಕಡೆ ಈ ಕಡೆ ಮುಂದಕ್ಕೆ ಹಿಂದಕ್ಕೆ ಬಾಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಸೊ ಮತ್ತೆ ನೀಡಲ್ ಮೇಲೆ ದಾರನ ತಗೊಂಡಿದ್ದೀನಿ, ಒಂದು ಪಾಯಿಂಟ್ ಪಕ್ಕದಲ್ಲಿ ಡಬಲ್ ಕ್ರೋಶ ಕಂಬನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನಿಲ್ಲಿ ಬೀಡ್ ಹಾಕೋಕ್ಕೂ ಮುಂಚೆ ಐದು ಪಿಕಾಟ್ಸ್ನ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಯಾಕೆ ಅಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಕೂಡ ಹೇಳಿದ್ದೆ. ಸೊ ನೋಡಿ ಇಲ್ಲಿ ಫ್ಲವರ್ ಹಾಕೊಂಡ್ಮೇಲೆ ನಾವು ಒಂದ್ ಎರಡು ಪಿಕಾಟ್ಸು ಆ ಫ್ಲವರ್ ಹಿಂದೆಗಡೆನೆ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಸೊ ನಮ್ಗಿಲ್ಲಿ ಕಾಣೋದು ಆಲ್ಮೋಸ್ಟ್ ನಾಲ್ಕು, ಮೂರರಿಂದ ನಾಲ್ಕು ಪಿಕಾಟ್ಸ್ ಅಷ್ಟೇ ಕಾಣುತ್ತೆ. ಅದಕ್ಕೋಸ್ಕರ ಒಂದು ಎಕ್ಸ್ಟ್ರಾ ಹಾಕೊಳ್ಳಿ ಅಂತ ನಾನು ಹೇಳಿದ್ದೆ. ಇಲ್ಲಿ ಆ ಎಕ್ಸ್ಟ್ರಾ ಹಾಕೊಳ್ಳೋದು ಅವಶ್ಯಕತೆ ಇಲ್ಲ. ಇಲ್ಲಿ ನಾಲ್ಕು ಪಿಕಾಟ್ಸ್ ಹಾಕೊಂಡ್ರೆ ಸಾಕಾಗುತ್ತೆ ಫ್ಲವರ್ ಆದ್ಮೇಲೆ. ಸೊ ನೀಡಲ್ ಮೇಲೆ ದಾರ ತಗೊಂಡು ಎರಡರಿಂದ ಒಂದ್ಸತಿ, ಎರಡರಿಂದ ಒಂದ್ಸತಿ ದಾರನ ಎಳ್ಕೋಬೇಕು. ಈಗ ಮೂರು ಚೈನ್ ಹಾಕೊಂಡಿದೀನಿ. ಮೂರು ಚೈನ್ ಹಾಕೊಂಡು ನಾವೇನು ಡಬಲ್ ಕ್ರೋಶ ಕಂಬ ಮಾಡಿದ್ವಿ, ಆ ಕಂಬದ ಪಕ್ಕದಲ್ಲಿ ಗ್ಯಾಪ್ ಇದೆ ಅಲ್ಲ, ಆ ಗ್ಯಾಪ್ ಅಲ್ಲಿ ಲಾಕ್ನ ಮಾಡ್ಕೋಬೇಕು. ಇದು ಪಿಕಾಟ್ ಆಗುತ್ತೆ. ಸೊ ನಾನಿಲ್ಲಿ ಪೂರ್ತಿಯಾಗಿ ಹಾಕಿ ತೋರಿಸ್ತೀನಿ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ.
ಸೊ ಫ್ರೆಂಡ್ಸ್, ನಾನಿಲ್ಲಿ ಡಿಸೈನ್ನ ಕೊನೆಗೆ ಬಂದಿದ್ದೀನಿ ನೋಡಿ. ಫಸ್ಟಿಗೆ ಈ ರೀತಿ ಬರುತ್ತೆ ಡಿಸೈನು, ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲರೂ ಕೂಡ ಟ್ರೈ ಮಾಡಿ. ಕುಚ್ಚು ಕಟ್ಟಿದ ಮೇಲೆ ನೆಕ್ಸ್ಟ್ ಲೆವೆಲಲ್ಲಿ ಕಾಣುತ್ತೆ. ಸೊ ಇಲ್ಲಿ ನಾನಿಲ್ಲಿ ಎರಡು ಚೈನ್ ಹಾಕಿ ದಾರನ ಸ್ವಲ್ಪ ಮೇಲೆ ತೆಗೆದು ಇದನ್ನು ಕಟ್ ಮಾಡ್ಕೋತೀನಿ. ಅಂದರೆ ಡಿಸೈನ್ನ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕಿರುವಂಥ ಡಿಸೈನು ಬಿಚ್ಚೋಗೋದಿಲ್ಲ ಫ್ರೆಂಡ್ಸ್. ಆ ದಾರ ಏನಿದೆ ಅದನ್ನು ಹಿಂದೆಗಡೆ ಸೀರೆ ಹಿಂದೆ ಉಲ್ಟಾ ಸೈಡಲ್ಲಿ ಗಮ್ ಹಾಕಿ ಅಂಟಿಸ್ಬಿಟ್ರೆ ಅಷ್ಟೇ, ಅದು ಕಂಪ್ಲೀಟ್ ಆಗೋಗುತ್ತೆ. ನೋಡಿ, ಫ್ಲವರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ವಿಡಿಯೋದಲ್ಲಿ ಈ ಥರ ಇದೆ, ಡೈರೆಕ್ಟಾಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಎಲ್ಲರೂ ಕೂಡ ಟ್ರೈ ಮಾಡಬೇಕಾಗಿರುವಂಥ ಡಿಸೈನ್ ಇದು. ಸೊ ನಾನಿಲ್ಲಿ ಕುಚ್ಚನ್ನ ಕಟ್ಟಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣುತ್ತೆ ಡಿಸೈನ್ ಅಂತ. ನೋಡಿ, ಡಿಸೈನ್ ಈ ರೀತಿ ಇದೆ. ಹೇಗಿದೆ ಅಂತ ನೀವೇ ಹೇಳಬೇಕು ಫ್ರೆಂಡ್ಸ್, ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಸೊ ಹೇಗಪ್ಪ ಹೇಳೋದು ಅಂತಂದರೆ, ನನ್ನ ಕಮೆಂಟ್ ಬಾಕ್ಸಲ್ಲಿ ಡಿಸೈನ್ ಹೇಗಿದೆ, ನೀವು ಹೇಗೆ ಹಾಕಿದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳಿ. ಇದರಿಂದ ಬೇರೆ ವಿಡಿಯೋ ನೋಡೋರ್ಗು ಈ ವಿಡಿಯೋದಲ್ಲಿ ಏನೋ ಇದೆ ನೋಡೋಣ ಅನ್ನೋ ಕಾರಣಕ್ಕೆ ನೋಡ್ತಾರೆ ನಿಮ್ಮ ಕಮೆಂಟ್ಸ್ನ ನೋಡಿ. ಸೊ ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you all.